ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ಇಂದು ನಾವು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕ್ರಿಸ್ಮಸ್ ಹಬ್ಬ ಪ್ರಭು ಯೇಸು ಕ್ರಿಸ್ತರು ಜಗತ್ತಿಗೆ ಬಂದಂಥ ಒಂದು ಹಬ್ಬ. ಕ್ರಿಸ್ಮಸ್ ಅಂದರೆ ಯೇಸು ಕ್ರಿಸ್ತ ಜನನನ ಹಬ್ಬ. ಈ ಯೇಸು ಕ್ರಿಸ್ತರ ಜನನದ ಹಬ್ಬ ಎಲ್ಲರಿಗೂ ಸಂತೋಷ, ಆನಂದ, ಉಲ್ಲಾಸ ತರುವಂಥ ಹಬ್ಬ. ಯಾಕೆಂದರೆ ದೇವರ ಪ್ರೀತಿ ಮನುಕುಲಕ್ಕೆ ತೋರಿಸಿಕೊಟ್ಟಂಥ ಹಬ್ಬ. ಈ ಹಬ್ಬದ ವಾದ ವ್ಯಕ್ತಿಯಾಗಿ ಈ ಒಂದು ದೇವರ ಮಹಿಮೆ, ದೇವರ ಕರುಣೆ, ದೇವರ ಪ್ರೀತಿ ಎಂದಿಷ್ಟು ಅಂದರೆ ಮಾನವನು ಅನುಭವಿಸುವಂಥ ಎಲ್ಲ ಅನುಭವಗಳಲ್ಲಿ ದೇವರು ಮಿಲನರಾಗಿದ್ದಾರೆ, ನಮ್ಮೊಡನೆ ಇದ್ದಾರೆ. ನಮ್ಮ ಕಷ್ಟ, ನೋವು, ದುಃಖದಲ್ಲಿ ದೇವರು ಪಾಲುಗಾರರಾಗ್ತಾರೆ ಅಂತ ಸಾರಿದಂಥ ಹಬ್ಬ. ಈ ಹಬ್ಬವನ್ನು ನಮಗೆ ಕೊಂಡಾಡಲು ಭಾಳ ಸಂತೋಷವಾಗ್ತದೆ. ಇವತ್ತು ಈ ಬಿಜಾಪುರದಲ್ಲಿ ಸಾವಿರಾರು ಜನ ಬಂದು ಈ ಪ್ರಭು ಯೇಸು ಕ್ರಿಸ್ತರ ದರ್ಶನ ಪಡೆದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ನಾವು ಇಲ್ಲಿ ಬಂದಂಥ ಎಲ್ಲರಿಗೆ ಆಶೀರ್ವಾದ ಕೊಡ್ತೇವೆ. ದೇವರ ಆಶೀರ್ವಾದ, ಪ್ರೀತಿ, ಕರುಣೆ ನಮ್ಮ ಈ ಬಿಜಾಪುರದಲ್ಲಿ ಎಲ್ಲ ಜನರಲ್ಲಿ, ಎಲ್ಲ ಭಕ್ತ ಕರುಣಿಸಲಿ, ನಮ್ಮನ್ನು ಆಶೀರ್ವದಿಸಲಿ ಅಂತ ನಾನು ಈ ವಿಚಾರಣೆಯ ಪರವಾಗಿ ನಿಮ್ಮೆಲ್ಲರಿಗೂ ಕೋರ್ತೇನೆ. ಎಲ್ಲರಿಗೂ ಧನ್ಯವಾದಗಳು, ದೇವರ ಆಶೀರ್ವಾದಗಳು.